ಈಗ ಸಮಯ ರಾತ್ರಿ ಹನ್ನೆರಡೂವರೆ. ತಾವೆಲ್ಲ ಗಮನಿಸ್ತಾ ಇರ್ಬೋದು, ಬಿಡದಿಯಿಂದ ಒಬ್ಬ ವ್ಯಕ್ತಿನ ಕರ್ಕೊಂಡು ಬಂದಿದ್ದಾರೆ. ಆದರೆ ನನಗೆ ತುಂಬ ಅನುಮಾನ, ಯಾಕೆಂದರೆ ಅವ್ರು
ಹ್ಞೂ
ಅಕ್ಕ ತಂಗಿ ಸುಳ್ಳು ಹೇಳ್ಬಾರ್ದು,
ತಂಗಿ ಅಂತ ಹೇಳ್ಕೊಂಡ್ರೆ ಅದೊಂದು ನನ್ಗೆ ಅದನ್ನೇ ಸೆಟ್ಟಾಗಲ್ಲ.
ಯಾರು ನೋಡ್ಕೊಳಲ್ವಂತ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈಗ ಸಮಯ ರಾತ್ರಿ ಹನ್ನೆರಡೂವರೆ, ತಾವೆಲ್ಲ ಗಮನಿಸ್ತಾ ಇರ್ಬೋದು. ಸೊ ಇಷ್ಟೊತ್ತಲ್ಲಿ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಬಿಡದಿಯಿಂದ ಒಬ್ಬ ವ್ಯಕ್ತಿನ ಕರ್ಕೊಂಡು ಬಂದಿದ್ದಾರೆ. ಆದರೆ ನನಗೆ ತುಂಬ ಅನುಮಾನ, ಯಾಕೆಂದರೆ ಅವ್ರು ಯಾರಾದರೂ ಸಂಬಂಧಿಕರೇ ಇರ್ಬೋದೇನೋ ಅಂತ. ಆದರೆ ಅವ್ರು ಹೇಳೋ ಪ್ರಕಾರ ಅನಾಥ ಅಂತ ಹೇಳ್ತಿದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ, ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ. ಸೊ ಅವ್ರು ನಿಜವಾಗ್ಲೂ ಅನಾಥರನ್ನೇ ಕರ್ಕೊಂಡು ಬಂದಿದ್ದಾರೆ, ಅವರ ಪಾದಗಳಿಗೆ ನನ್ನ ನಮಸ್ಕಾರ. ಆದರೆ ನೋಡೋಣ, ನನಗೆ ಸ್ವಲ್ಪ ಡೌಟ್ ಇದೆ, ನೋಡೋಣ. ಸೊ ಬನ್ನಿ, ಕರಿಯಪ್ಪ ಅವ್ರಿಗೆ. ಧನ್ಯವಾದಗಳು. ನಮಸ್ಕಾರ. ನಮಸ್ತೆ ನಮಸ್ತೆ ನಮಸ್ಕಾರ ನಮಸ್ಕಾರಮ್ಮ, ನಮಸ್ಕಾರ. ಬನ್ನಿ ಬನ್ನಿ ಬನ್ನಿ. ಯಾವ ಊರು?
ನಾವು ಬನ್ನಿಕುಪ್ಪೆ,
ಬನ್ನಿ ಕುಪ್ಪೆ. ಎಲ್ಲಿ ಬರುತ್ತಮ್ಮ?
ಬನ್ನಿ ಬಿಡದಿ ಹತ್ರ ಬನ್ನಿಕುಪ್ಪೆ.
ಹೌದಾ? ಅವ್ರು ಏನಾಗ್ಬೇಕು ನಿಮ್ಗೆ?
ನಮಗೇನು ಇದಿಲ್ಲ ಅವರು.
ಹೌದಾ?
ಹ್ಞೂ ಪರಿಚಯ ಅಂದರೆ ಹೆಜ್ಜಾಲದಲ್ಲೇನೋ ಬಿಟ್ಟಿದ್ರಂತೆ, ಯಾರು ಬಿಟ್ಟರೋ ಗೊತ್ತಿಲ್ಲ.
ಹೆಂಗ್ ಪರಿಚಯ ಮತ್ತೆ ಹೆಂಗ್ ಕರ್ಕೊಂಬಂದ್ ಇಷ್ಟು ದೂರ? ಯಾರು ಬಿಟ್ಟಿದ್ರು?
ಇವರೆಲ್ಲ ಏಟಾಗಿದ್ದು ಬಂದು ಅಲ್ಲಿ ಅಲ್ಲಿ ಇಳಿಸಿದ್ರು. ನೀನು ಎಲ್ಲಿಂದ ಬಂದೆ, ಯಾಕೆ ಇಲ್ಲಿ ಇಳಿದೆ ಅಂತ ನಾನು ಅವ್ರಿಗೆ ಇಳಿಸ್ಬೇಡ್ರಿ ಅಂತ ಹೇಳಿದೆ.
ಹಾ ಹಾ
ಅವ್ರಿಗೂ ಆಟೋದವ್ರ ಕರ್ಕೊಬಂದರು ಇಂಥ ಆಟ ನಿನ್ನೆ ಕರ್ಕೊಬಂದು ಇನ್ನು ಮೂವರು ಬಂದು ಅವ್ರೇನೋ ನಮಗೆ ಯಾರೋ ಹೇಳಿದ್ರು ಇಲ್ಲಿ ಬಿಟ್ಬಿಡು ಅಂತ, ಈ ಅಪ್ಪನೇ ಹೇಳಿದ್ರು ಇಲ್ಲಿ ಬಿಟ್ಬಿಡು ಅಂತ, ಈ ಊರಲ್ಲಿ ಬಂದು ಅಂತ.
ಹಾ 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 ಕರ್ಕೊಂಬಂದ್ ಬಿಟ್ಟೋದವ್ರು ಯಾರು ನಿಮ್ಮೂರ್ಗೆ?
ಹೆಜ್ಜಾಲ್ದವ್ರು ಯಾರೋ ಹ್ಞೂ ಗೊತ್ತಿಲ್ಲ ನಮಗೆ.
ಯಾರೋ ಗೊತ್ತಿಲ್ಲ ನಿಮ್ಗೆ ಯಾರು ಅಂತ. ಇಳಿತಾರ ಸರ್? ಇಳಿತಾರ?
ಅವ್ರಿಗೆ ನಾವು ಇದು ಮಾಡ್ದೋ, ಬಿಡಬೇಡ್ರಿ ನೀವು ಕರ್ಕೊಂಡೋಗ್ರಿ ಎಲ್ಲಿದ್ರು ಅಲ್ಲಿ ಅಂತ ಹೇಳ್ದು.
ಬನ್ನಿ ಬನ್ನಿ, ಇಳಿಸ್ ಬನ್ನಿ. ಹಿಂಗ್ ಬನ್ನಿ, ಹಿಂಗೆ ಹಿಂಗೆ ಬನ್ನಿ. ನಿಮ್ಗೆ ಯಾರು ಅಂತ ಗೊತ್ತಿಲ್ಲ. ಎಷ್ಟು ದಿವಸದಿಂದ ನೋಡ್ತಿದ್ದೀರ ಅವ್ರನ್ನ?
ಗೊತ್ತಿಲ್ಲ ಇವರು ಅವಾಗ ಇದು ಹಿಂಗೆ ನಾವೊಂದು ಚಿಲ್ಲರೆ ಅಂಗಡಿ ಇಟ್ಕೊಂಡಿದೀವಿ, ಅವಾಗ ಅವಾಗ ಹೆಂಗ ಬಂದು ಈ ಪಾಯಿಂಟ್ ಪಾಯಿಂಟ್ ಹೊಡಿಯಾರಂತೆ, ಆ ಕಡೆ ಎಲ್ಲ ಸುತ್ತಾಡೋರು.
ಹ್ಮ್ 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 ಹ್ಮ್
ಅದ್ರ ಮೇಲೆ ಪರಿಚಯ ಇದ್ದ ಬಂದು ಅಲ್ಲಿ ಇಳಿಸ್ಬಿಟ್ಟವ್ರು. ಸಂಬಂಧಿಕರು ಅದೇ ಹೇಳಿದ್ರಲ್ಲ ಹೆಜ್ಜಾಲದಲ್ಲಿ ಇವರು ಇವ್ರ ತಂಗಿನ ಇದ ಇದ್ದಾರೆ ಅಂತ. ಅದೆಂದೇ ಅವರು ನಮಗೆ ಇದೇ ಇಲ್ಲ, ನಮ್ಮ ಹತ್ರ ಯಾಕೆ ಹೇಳ್ತೀರಾ, ನೀವು ಕರ್ಕೊಂಡೋಗಿ ಎಲ್ಲನೂ ಬಿಟ್ಬಿಡ್ರಿ ಅಂತ ನಮ್ಮ ಹತ್ರ ಹೇಳಿದ್ರು.
ಹ್ಮ್ ಆ ತಂಗಿ ಮನೆ ಕರ್ಕೊಂಡು ಹೋಗ್ಬೇಕು, ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ? ಹ್ಮ್ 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 ಮತ್ತೆ ಇಷ್ಟೊತ್ತು ರಾತ್ರಿ ಕರ್ಕೊಂಡ್ ಬಂದಿದ್ರೆ ನಾಳೆ ಏನಾರ ಅವ್ರು ಸಂಪ್ಲೇ ಅವರೇ ಕಂಪ್ಲೇಂಟ್ ಗಿಂಪ್ಲೇಂಟ್ ನಿಮ್ಮ ಮೇಲೆ ಮಾಡಿದ್ರೆ ನಮ್ಗೆ ಗೊತ್ತಿಲ್ದಂಗೆ ಕರ್ಕೊಂಡು ಹೋಗೋರೆ ಅಂತ.
ಅವ್ರು ಅದಕ್ಕೆ ಪೊಲೀಸ್ನವರು ಕರೆದಿ ಅವರು ಅಲ್ಲಿ ಇದು ಮಾಡಿದ್ರು, ಅವ್ರನ್ನೇ ಕರ್ಕೊಂಡೋಗಿ.
ಹಾ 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 ನಾಳೆ ಏನಾರ ಹೆಚ್ಚು ಕಮ್ಮಿ ಇದ್ರೆ ಯಾರು ಜವಾಬ್ದಾರರು?
ಜವಾಬ್ದಾರಿ ಇನ್ನೇನು ಪೊಲೀಸ್ನವ್ರಿಗೆ ಹೇಳ್ದಂಗೆ ನಾವು ಕೇಳ್ದು, ಅವ್ರಿಗೋಗಿ ಅಲ್ಲಿ ಇದು ಮಾಡ್ದು.
ಹಾ ಹಾ ಆಯ್ತು, ಬನ್ನಿ ಬನ್ನಿ ಯಜಮಾನ್ರೇ. ಯಾವ ಊರು?
ನಂದೊಂದು ಊರಲ್ಲ, ಎಲ್ಲೆಲ್ಲಿ ಕೆಲ್ಸಕ್ಕೆ ಹೋಗ್ತೀನೋ ಅದೆಲ್ಲ ನನ್ನ ಊರೇ.
ಹಾ, ಏನ್ ಹೆಸರು ನಿಮ್ದು?
ರಮೇಶ್ ಅಂತ.
ಹೆಂಡತಿ ಮಕ್ಳಿಲ್ವಾ?
ಯಾವ ಇಲ್ಲ.
ಎಲ್ ಮಲಗ್ತಿದ್ರಿ ಮತ್ತೆ ಇಷ್ಟ ದಿನ?
ನಾನು ಕೆಲ್ಸಕ್ಕೆ ಹೋಗಿದ್ದಾಗ ಬಿಲ್ಡಿಂಗ್ನಲ್ಲಿ ಆಟ ಆಯ್ತದೆ.
ಊಟ ತಿಂಡಿ?
ಊಟ ತಿಂಡಿ ಹೋಟ್ಲು ಅದು.
ರಿಲೇಷನ್ಗಳು ಯಾರು ಇಲ್ಲ?
ಹ್ಞೂ.
ಅಕ್ಕ ತಂಗಿ? ಸುಳ್ಳು ಹೇಳ್ಬಾರ್ದು.
ತಂಗಿ ಅಂತ ಹೇಳ್ಕೊಂಡ್ರೆ ಅದೊಂದು ನನ್ನ ಹತ್ರನೇ ಸೇರ್ತಾರಲ್ಲ ಅವರು.
ಯಾರು ನೋಡ್ಕೊಳಲ್ವಂತ? ಯಾಕೆ ಸೇರ್ಸಲ್ಲ?
ಅವಾಗಿಂದನೂ ಅಷ್ಟೇ.
ಹಾ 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 ಹಾ. ಇಷ್ಟ ದಿನ ಮತ್ತೆ ಎಲ್ಲಿ ಮಲಗ್ತಿದ್ರಿ?
ನಾನು ಬಿಲ್ಡಿಂಗ್ ಕೆಲಸ ಮಾಡೋದು ಇವಾಗ ಆಯ್ತಾಗ್ಲಿಲ್ಲ.
ಇವಾಗ ಎಲ್ಲಿ ಬಿಲ್ಡಿಂಗ್ ಕೆಲಸ ಮಾಡಕ್ಕಾಯ್ತದೆ? ಎಷ್ಟು ತಿಂಗಳು, ಎಷ್ಟು ವರ್ಷದಿಂದ ಬಿಲ್ಡಿಂಗ್ ಕೆಲಸ ಮಾಡ್ತಾ ಇಲ್ಲ ನೀವು?
ಹಾಂ, ಇವಾಗ ಮೊನ್ನೆ ಮೊನ್ನೆಯಿಂದ
ಎಷ್ಟು ವರ್ಷದಿಂದ ಮಾಡ್ತಾ ಇಲ್ಲ? ಹ್ಮ್. ಎಣ್ಣೆ ಹೊಡಿತೀರಾ?
ಲೇಟಾದಾಗಿಂದ ಅದು ಅವಾಗಿತ್ತು.
ಎಣ್ಣೆ ಎಣ್ಣೆ ಯಾವ್ದು ಬ್ರ್ಯಾಂಡು? ಹಾ,
ಇವಾಗ ಬ್ಯಾಂಡೆಲ್ಲ ನೋಡೋಕಾಯ್ತಿಲ್ಲ ಸರ್.
ಅಲ್ಲ ಹೆಸರು ಕೇಳ್ಕೊಂಡೆ ಸುಮ್ಮನೆ, ಯಾವ್ದು ಬ್ರ್ಯಾಂಡು ಅಂತ. ಯಾವ್ದು ತಾತ ಬ್ರ್ಯಾಂಡು ಹೇಳು, ಇರ್ಲಿ ನಾಚಿಕಬೇಡ. ಎಣ್ಣೆ ಕುಡ್ದೆ ನೀನ್ ಹಿಂಗಾಗಿರೋದು ಅಲ್ವಾ? ಎಣ್ಣೆ ಕುಡಿತಾ ಕುಡಿತಾ ಹೆಂಡತಿ ಮಕ್ಕಳು ಮಾತು ಬಿಟ್ಟಿದ್ಯಾ ಅಲ್ವಾ ತಾತ? ಯಜಮಾನ್ರೇ?
ಹೆಂಡತಿ ಮಕ್ಕಳಂತೂ ನನಗೆ ಅವಾಗಿಂದ ಇಲ್ಲ.
ಹೌದಾ? ಅದೇ ಬ್ರ್ಯಾಂಡ್ ಹೆಸರು ಹೇಳಿ, ನಮ್ ಜನಕ್ಕೆ ಒಂಚೂರು ಗೊತ್ತಾಗ್ಲಿ. ನಾಳೆ ನನ್ಗೆ ಅದ್ ಕೊಡು ಅಂದ್ರೂ ಸಿಗಲ್ಲ, ಕರೆಕ್ಟ್ ಅಲ್ವಾ ಅಜ್ಜಿ?
ಹೌದು.
ಹ್ಮ್, ಬನ್ನಿ ಚೂರಿ ಕಡೆ.
ಇದು ಕಾಸು.
ಸುಳ್ಳು ಹೇಳ್ತಾನೆ ಸೇರ್ಸ್ಬಿಡ್ತಾರೆ, ನಂಗೆ ಅದೇ ಬೇಜಾರು.
ಹ್ಮ್
ನಮ್ಗೆ ಇನ್ನೇನಿಲ್ಲ ಅಣ್ಣ, ನೀವು ಕರ್ಕೊಂಬಂದಿರ್ ನಮ್ಗೆ ನಿಮ್ಮ ಇಷ್ಟೊತ್ತಲ್ಲಿ ನೀವು ಕರ್ಕೊಂಬಂದಿರ್ ನೀವೇ ದೇವ್ರು.
ಹ್ಮ್
ನಾನು ದೇವ್ರನ್ನ ಫೋಟೋದಲ್ಲಿ ಇಲ್ಲಲ್ಲಿ ಹುಡುಕಲ್ಲ. ಒಳ್ಳೆ ಕೆಲಸ ಯಾರು ಮಾಡ್ತಾರೋ ಅವರೇ ದೇವ್ರು ನಮ್ಗೆ. ಆದ್ರೆ ಸುಳ್ಳು ಹೇಳ್ ತಂದು ಸೇರ್ಸ್ಬಿಡ್ತಾರೆ, ಅದಕ್ಕೆ ನಾವ್ ಇಷ್ಟು ಎಂಕ್ವೈರಿ ಮಾಡೋದು.
ನೋಡೋಣ ಇರೋದು ಹೇಳೋದು.
ತಪ್ಪು ತಿಳ್ಕೊಬೇಡಿ ಯಾರು.
ಆಮೇಲೆ ಅವ್ರಿಗೂ ನಾವು ಇದು ಮಾಡಿದ್ರು.
ಹ್ಮ್ ಹ್ಮ್
ಎಷ್ಟು ಇನ್ನು ಅವರು ಪೊಲೀಸ್ನವರು ಹೇಳಿದ್ರು ಯಾರನ್ನ ಸಂಬಂಧ ಇದ್ರೆ ಕರ್ಕೊಂಬಂದು ಇದು
ಇವ್ರ ಅಣ್ಣ, ಇವ್ರ
ಹ್ಮ್
ಮಾಡಿದ್ರೆ ಸರಿ ಅಂತ.
ತಂಗಿ ಕಡೆಯವರು ಅವ್ರ ಮಗನ ನಂಬರ್ ಏನೋ ಕೊಟ್ರು.
ಹ್ಮ್
ಅವ್ರು ಫೋನ್ ಮಾಡಿದ್ರು.
ಅವ್ರಿಗಿರೋದೆಲ್ಲ ಹೇಳ್ರಿ,
ಹ್ಮ್
ಅಂದ ಲಕ್ಕಮ್ಮ ಇನ್ನೊಬ್ಬ ಮಗನ ಹೆಸರು ಕಾಂತರಾಜನ ಏನೋ ಹೇಳಿದ್ರು.
ಹ್ಮ್
ಅವರು ರಮೇಶ್ ಏನಾಗಬೇಕು ಅಂತ ತಕ್ಷಣ ಪೊಲೀಸರು ಕೇಳಿದ ತಕ್ಷಣ ಅವರು ತಿರುಗಿ ಫೋನ್ ಎತ್ತಲಿಲ್ಲ.
ಇರೋದು ಹೇಳ್ಬಿಟ್ರೆ ಅವ್ರ ಹತ್ರ ಯಾಕೆ ಕರ್ಕೊಬಂದ್ರಿ ಇಷ್ಟಲ್ಲಿ? ಪೊಲೀಸ್ನವರೇ ಫೋನ್ ಮಾಡಿದ್ರಂತೆ.
ಹೌದಾ? ಆಯ್ತು, ಬನ್ನಿ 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 ತಾತ.
ಹ್ಮ್ ಹ್ಮ್ ಅವರೆಲ್ಲರೂ ಇನ್ಫಾರ್ಮೇಶನ್
ಆಗತ್ತೆ ಇಳಿಯಕ್ಕಾಗುತ್ತಾ?
ಹೇಳ್ತೀನಿ
ಮಾಡೇ ಅವ್ರು ಹೇಳಿದ್ಕೆ ನಾವು ಇಲ್ಲಿ
ಬನ್ನಿ ಅಣ್ಣ, ಈ ಕಡೆ ಬನ್ನಿ.
ಹೇಳ್ತೀನಿ.
ಕರ್ಕೊಬಂದ್ವಿ.
ಇಳಿತೀರಾ? ನಿಂತ್ಕೊಳಕ್ ಆಗಲ್ಲ.
ಹ್ಞೂ, ಆಗಲ್ಲ ಆಗಲ್ಲ.
ಕಾಲ್ ಹೇಳಿ ಇದನ್ನ. ಆಗದೇ ಇಲ್ವಾ?
ಹ್ಞೂ,
ಹ್ಮ್, ಚೂರು ಮುಂದಕ್ಕೆ ಬನ್ನಿ. ಹ್ಮ್, ದೇಕ್ತೀರಾ? ದೇಕಕ್ಕಾರ ಆಗುತ್ತಾ?
ಒಂದು ಒಂದು ಕಾಲಲ್ಲಿ ಏನೋ ಮಾಡ್ಬೋದು ಅಷ್ಟೇ.
They ದೇಕಕ್ಕಾಗುತ್ತಾ ನೋಡೋಣ.
ಒಂದು ಕಾಲಲ್ಲಿ ಇದ್ರಲ್ಲಿ ಆಗಲ್ಲ.
ಕೂತ್ಕೊಂಡು ದೇಕ್ಬೋದಾ?
ಹಾಂ ಹಾಂ, ಹಂಗೆ ತೆಗ್ಬೋದು.
ಕೂತ್ಕೊಂಡು ದೇಕ್. ಹ್ಮ್, ಬನ್ನಿ. ಇಟ್ಕೊಳ್ಳ.
ಬೇಡಿ, ಕುಳಿಸ್ಬೋದು, ಆಗಲ್ಲ.
ಚೇರ್ಮನ್ ಚೇರ್ಮನ್
ಬನ್ನಿ ಅಮ್ಮ, ಅಣ್ಣ ಬನ್ರಿ. ತಾತ, ಹೆಂಡತಿ ಮಕ್ಳು ಯಾರು ಇಲ್ವಾ ನಿಮ್ಗೆ?
ಇಲ್ಲ.
ಹಾ, ಯಾರು ಇದ್ರೆ ಹೇಳಿ, ಅವ್ರು ಕರ್ಕೊಂಡೋಗಿ ಅವ್ರ ಮನೆಗೆ ಬಿಡ್ತೀನಿ.
ಇಲ್ಲ ಅಣ್ಣ, ಯಾವ ಹೆಂಡತಿ ಮಕ್ಕಳು ಇಲ್ಲ, ಯಾರೂ ಇಲ್ಲ ನನಗೆ.
ಹಾ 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 ಮತ್ತೆ ಇಷ್ಟು ದಿನ ಎಲ್ಲಿ ಮಲಗ್ತಿದ್ರಿ? ಏನ್ ಕತೆ ನಿಮ್ದು?
ಕೆಲಸ ಇಲ್ಲ ಅಂದರೆ ಇವಾಗ ಎಲ್ಲಾರೋ ಒಂದು ಜಾಗ ನೋಡ್ಕೊಳ್ಳೋದು, ಪೆಟ್ಟಿ ಅಂಗಡಿ ತಗೋ, ಗಿಟ್ಟಿ ಅಂಗಡಿ ತಗೋ.
ಹ್ಮ್ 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 ಊಟ ತಿಂಡಿ ಎಲ್ಲ ಯಾರು ಕೊಡ್ತಿದ್ರು?
ಕೆಲವರು ಆಗೋರು ನಿಮ್ಮಂಥವ್ರು, ಇಲ್ಲಾಂದ್ರೆ ನನ್ನ ಕಾಸಿನ ತೊಗೊಳ್ತಾ ಇದ್ದೆ.
ಹ್ಮ್ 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 ನಿಮ್ ಸಂಬಂಧಿಕರು ಯಾರು ನೋಡಲ್ಲ.
ಅಂತಾಯ್ತು.
ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿಮ್ಮ ಹೆಸರೇನಂದ್ರಿ?
ರಮೇಶ್.
ರಮೇಶ್ ಅಣ್ಣ ಅಂತ ಇವ್ರ ಹೆಸರು. ಇವ್ರು ಬಂದ್ಬಿಟ್ಟು ಬಿಡದಿ ಹತ್ರ ಯಾವ್ದಣ್ಣ, ಲಕ್ಕೇನಹಳ್ಳಿನ ಏನಂದ್ರಿ?
ಬನ್ನಿ ಕುಪ್ಪೆ ಅಣ್ಣ, ಬನ್ನಿ ಕುಪ್ಪೆ ಹೆಜ್ಜಾಲ ಬಿಡದಿ ಹತ್ರ.
ಹೆಜ್ಜಾಲ. ಹಾ ಬನ್ನಿ, ಹಾ ಬಿಡದಿ ಹತ್ರ ಬನ್ನಿ ಕುಪ್ಪೆ ಅನ್ನೋ ಒಂದು ಹಳ್ಳಿಯಲ್ಲಿ ಅನಾಥವಾಗಿ ಮಲಗ್ತಾ ಇದ್ರಂತೆ. ಸೊ ಹಾಗಾಗಿ ಸ್ಥಳೀಕರು ಪಾಪ ಅವ್ರ ಮನೆ ಹತ್ರ ಮಲಗ್ತಿದ್ರು ಅಂತೇಳಿ ಕರ್ಕೊಂಡ್ ಬಂದಿದ್ದಾರೆ. ಸೊ ಒಂದೇ ಮಾತಲ್ಲಿ ಏನ್ ಹೇಳ್ಬೇಕಂದ್ರೆ, ಇವ್ರಿಗೆ ಯಾರು ಇಲ್ಲ ಅಂತ ಹೇಳ್ತಾ ಇದ್ರೆ, ಇವ್ರಿಗೆ ನಡೆಯೋದಕ್ಕೂ ಕೂಡ ಸಾಧ್ಯ ಇಲ್ಲ, ಕಾಲು ಆಲ್ರೆಡಿ ಸ್ವಾಧೀನ ಇಲ್ಲ, ತುಂಬಾ ಏಜ್ ಆಗಿದೆ ಮತ್ತೆ ವಯಸ್ಸಾಗಿದೆ, ಕಂಡೀಷನ್ ತುಂಬಾ ಬ್ಯಾಡ್ ಆಗಿದೆ ಅಲ್ವಣ, ಆರೋಗ್ಯ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಈಗ ನಾವೇನಪ್ಪಾ ಅಂದ್ರೆ ಇವ್ರನ್ನ ಅಡ್ಮಿಷನ್ ಮಾಡ್ಕೊಂಡಿದೀವಿ. ನಾಳೆ ಏನೇ ಹೆಚ್ಚು ಕಮ್ಮಿ ಆದ್ರೂ ನಾನು ಒಂದೇ ಮಾತಮ್ಮ ಹೇಳೋದು, ಊಟ ತಿಂಡಿಗಂತೂ ಏನು ಕೊರತೆ ಇಲ್ಲ, ಆದ್ರೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೆ ನಾನ್ ಜವಾಬ್ದಾರಿ ಅಲ್ಲ.
ಹ್ಮ್
ಅರ್ಥ ಆಯ್ತಾ? ಈಗ ನಾನು ಇರೋವರೆಗೂ ನೋಡ್ಬೋದು ಅಷ್ಟೇ, ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು.
ಹ್ಮ್
ಸಪೋಸ್ ಅವ್ರ ವಾರಸ್ದಾರ್ ಯಾರಾದ್ರೂ ಇದ್ರೆ, ಮಕ್ಕಳು ಅಥವಾ ನೆಂಟರು, ಅಣ್ಣ ತಮ್ಮ, ಬಂಧು ಬಳಗ ಈ ವಿಡಿಯೋನ ಏನಾದ್ರೂ ನೋಡಿ, ಇಲ್ಲ ನಾವ್ ಅವ್ರನ್ನ ಕರ್ಕೊಂಡು ನೋಡ್ಕಂತೀವಿ ಅನ್ನೋರು ಯಾರಾದ್ರೂ ಮನ್ಸಿದ್ರೆ ಬಂದು ಕರ್ಕೊಂಡು ಹೋಗ್ಬೋದು ನೇರವಾಗಿ. ಸೊ ಕೊಡ್ರಿ ಇಲ್ಲಿ ಲೆಟರ್ ಕೊಡಿ.
ಹ್ಮ್
ಆ ಬಿಡದಿ ಪೊಲೀಸ್ ಸ್ಟೇಷನ್ ಇಂದ ಇವ್ರನ್ನ ಇಷ್ಟೊತ್ತಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮೊದಲನೇದಾಗಿ ಬಿಡದಿ ಪೊಲೀಸ್ ಠಾಣೆಯ ಎಲ್ಲ ಸಿಬ್ಬಂದಿವರ್ಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದ್ರೆ ಇಷ್ಟೊತ್ತು ರಾತ್ರಿಲಿ ಒಂದು ಪೇಷಂಟ್ ನ ಕಳಿಸ್ಕೊಟ್ಟಿದ್ದೀರಾ. ಸೊ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ನಿಮ್ಮ ಆಶ್ರಮದಲ್ಲಿ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ. ಸೊ ಇಲ್ಲಿ ಫೋಟೋ ಎಲ್ಲ ತೆಗೆದು ನೀಟಾಗಿ ಫೈಲ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ, ನಾವು ನೋಡ್ಬೋದು. ತಾತ,
ಹ್ಞೂ
ಬಿಡದಿ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ಮಾಡಿ ಕಳ್ಸವ್ರೆ ನಿಂಗೆ.
ಹ್ಞೂ
ವಾರಸ್ದಾರರು ಅಂದ್ರೆ ಸಂಬಂಧಿಕರು ಯಾರು ಇಲ್ಲ ಅಂತ ಹೇಳೋರು ಇದ್ರಲ್ಲಿ.
ಹಾಂ ಹ್ಞೂ ಇಲ್ಲ ಬಿಡಿ, ಇಲ್ಲ.
ಯಾರು ಇಲ್ವಾ? ನಿಜ ಹೇಳ್ಬೇಕು. ಹ ನಾಳೆ ಏನಾರು ಹೆಚ್ಚು ಕಮ್ಮಿ ಯಾರಿಗೆ ಹೇಳ್ಬೇಕು ನಾವು?
ನಮ್ಗೆ ಯಾರು ಹೇಳ್ಕೋಬೇಕು?
ಹ್ಮ್ ಆಮೇಲೆ ಬೆಳಗ್ಗೆ, ಹೌದಾ, ಆಮೇಲೆ ಬೆಳಗ್ಗೆ ಎದ್ದು ಸ್ವಲ್ಪ ಎಣ್ಣೆ ಗಿಣ್ಣೆ ಕೊಡಪ್ಪ ಅಂದ್ರೆ ಸಿಗಲ್ಲ ಇಲ್ಲಿ.
ಭಗವಂತನಿಗೆ ಹೇಳ್ಬೇಕಷ್ಟೆ. ಅವೆಲ್ಲ ಕೇಳಲ್ಲ,
ಕೇಳಲ್ಲ, ನಿಜ ಹೇಳ್ಬೇಕು, ಕೇಳಲ್ವಾ?
ಅವೆಲ್ಲ ಕೇಳಲ್ಲ
ಆಮೇಲೆ ಕಳ್ಸು ಅಂದ್ರು ಇವ್ರು ಯಾರನ್ನೂ ಕರೆಯಲ್ಲ ನಾನು.
ಕೇಳಲ್ಲ.
ಅಲ್ಲ ಹೇಳ್ಬಿಟ್ಟೆ ಫಸ್ಟೇ ಅಲ್ವಾ ಅಣ್ಣ? ಬೆಳಗ್ಗೆ ಎದ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ನಾನು ಅವ್ರ ಜೊತೆ ಕರ್ಸು.
ಕರೆಕ್ಟ್ ಇರೋದ್ ಹೇಳ್ಬೇಕು ಬಿಡಿ. ಅವೆಲ್ಲ ಕೇಳ್ದಿಂದ್ರೆ ಪಾಪ ಅದೇನೋ ಹೇಳ್ದಂಗ ಆಶ್ರಯ ಕೊಡ್ತಾರದೇ ಒಂದಿದ್ದು.
ಇರೋದು ಇರೋದು ಹೇಳಬೇಕು.
ಹ್ಮ್ ಹ್ಮ್
ಹ್ಮ್
ಇವಾಗ
ನಾನು ಅಷ್ಟೇ ಒಂದಷ್ಟು ಜನ ಮೆಚ್ಕೊಳ್ಳಿ ಅಂತ ವಿಡಿಯೋದಲ್ಲಿ ಮಾತಾಡಲ್ಲ ಅಣ್ಣ, ಅದ್ರ ಅವಶ್ಯಕತೆ ನನಗಿಲ್ಲ.
ಹ್ಮ್
ನಾನು ಏನಾದ್ರು ನೇರವಾಗಿ ಮಾತಾಡ್ತೀನಿ. ಈ ಒಂದ್ ಅವ್ರು ಇವಾಗ ಈ ಕ್ಷಣಕ್ಕೆ ಬೇಜಾರ್ ಮಾಡ್ಕೊಂಡು ಹೋದ್ರು ನಮ್ಗೇನು ಬೇಜಾರಿಲ್ಲ.
ಹೌದು.
ಇಲ್ಲಿರೋ ವ್ಯವಸ್ಥೆಗಳು ಕರೆಕ್ಟಾಗಿ ಹೇಳ್ಬಿಡ್ತೀನಿ. ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಮಲ್ಕೊಳಕ್ ಜಾಗ ಕೊಡ್ಬೋದು. ಅರ್ಥ ಆಯ್ತಾ?
ಸ್ವಲ್ಪ ಅನ್ನ ಕೊಟ್ಟು
ವಾರಸ್ದಾರ್ ಯಾರೇ ಬಂದ್ರು ಕರ್ಕೊಂಡು ಹೋಗ್ಬೋದು, ಅರ್ಥ ಆಯ್ತಾ? ಪಾಪ ಮೊದಲನೇದಾಗಿ ನಿಮ್ಗೆ ಧನ್ಯವಾದಗಳು ಇಷ್ಟೊತ್ತು ರಾತ್ರಿಲಿ ಕರ್ಕೊಂಡು ಬಂದಿರೋದಕ್ಕೆ.
ಇರ್ಲಿ, ಏನು ಮಾಡೋದು?
<laughs> ಏನ್ ಹೇಳ್ತೀರಿ ನಮ್ಮ ಆಶ್ರಮದ ಬಗ್ಗೆ?
ಹ್ಞೂ
ನೂರ ನಲ್ವತ್ತು ಜನ ಅವ್ರ ಒಳಗಡೆ ಇಂಥವ್ರು, ಏನ್ ಹೇಳ್ತೀರಿ?
ಅಯ್ಯೋ ಗೊತ್ತಾಯ್ತು. ಏನು ಒಂದು ಆಶ್ರಯ ಕೊಡ್ತಾ ಇದ್ದೀರಲ್ಲ, ಅದಕ್ಕೊಂದು ಹೆಮ್ಮೆ ಪಡಬೇಕು.
ಇವ್ರ ಅಮ್ಮ ಒಬ್ರು ಒಂದು ಲೇಡೀಸ್ನ ತಂದು ಬಿಟ್ಟಿದ್ರು ಇಲ್ಲಿ, ಆದ್ರಿಂದ ನಮ್ಗೆ ಗೊತ್ತಾಗಿದ್ದು
ಹ್ಞೂ, ಕರ್ಕೊಂಡೋಗಿ ಹಂಗೆ ಬಿಟ್ಟಿದ್ರು.
ಇಲ್ಲಿಗೆ ಬಂದಿದ್ರಾ?
ಹಾಂ, ಯಾವ್ದದು ಗೊತ್ತಾಯ್ತು.
ಇದು.
ಇದು
ಇದೇನೆ ಇವರ ಇವ್ರ ಅಮ್ಮ ಆರೋಳಿಯಿಂದ ಒಬ್ರು ಅಜ್ಜಿ ಒಂದು ಅಮ್ಮ ಒಂದು ಲೇಡೀಸ್ನ
ಹಾ,
ಒಂದು ಸತ್ತೋಯ್ತು ಇಲ್ಲೇ ಇನ್ನು.
ಕರ್ಕೊ ಬಂದಿದ್ರು ಇಲ್ಲಿ, ಸೇರ್ಸಿದ್ರು.
ಹ್ಞೂ, ಇಲ್ಲೇ ಅನ್ನಿಸ್ತೈತೇನು
ಏನು ಗೊತ್ತಿಲ್ಲ ನನಗೆ.
ಹಾಂ,
ಸ್ನೇಹಿತರೆ ನೋಡಿದ್ರಲ್ಲ, ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾರಾದ್ರೂ ಇವ್ರು ವಾರಸ್ದಾರಿದ್ರೆ ಬಂದು ಕರ್ಕೊಂಡೋಗಿ. ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇರೋದ್ರಿಂದ ಈ ವಿಡಿಯೋನ ಇಷ್ಟೊತ್ತು ರಾತ್ರಿ ಮಾಡ್ತಾ ಇದೀವಿ. ಸೊ ಈಗ ರಾತ್ರಿ ಒಂದ್ ಗಂಟೆ ಆಗ್ತಾ ಇದೆ. ಇಷ್ಟೊತ್ತು ರಾತ್ರಿಲಿ ಕೂಡ ಇಂಥ ವ್ಯಕ್ತಿಗಳು ಕರ್ಕೊಂಡ್ ಬಂದಾಗ ನಾನು ಒಂದೇ ಮಾತು ಹೇಳೋದು, ನೀವು ಮೆಚ್ಚಲಿ ಅಂತ ಹೇಳ್ತಾ ಇಲ್ಲ, ಅನಾಥರಾಗಿದ್ರೆ ಮಾತ್ರ ಆಶ್ರಯ ಕೊಡ್ತೀನಿ. ಸಂಬಂಧಿಕರಿದ್ದು ಕೂಡ ತಂದ್ಬಿಡುವಂಥವ್ರು ಸಾಕಷ್ಟು ಜನನ ನಾನು ನೋಡ್ತಾ ಇದ್ದೀನಿ. ಆಶ್ರಮಗಳು ಸೇರ್ಸ್ಕೊಳ್ಳಿ ಕರ್ಕೊಳ್ಳಿ ಅಂತೆಲ್ಲ ಫೋನ್ ಮಾಡ್ತೀರಾ, ಮತ್ತೆ ಸೇರ್ಸ್ಕೊಳ್ಳಿ ಅನ್ನೋ ಕಾರಣಕ್ಕೆ ಇಲ್ಲಿ ತಂದು ತಗೊಂಡ್ ಕರ್ಕೊಂಡು ಕೂಡ ಬರ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ಸಂಬಂಧಿಕರಿದ್ರೆ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ನಾನು ಅಡ್ಮಿಷನ್ ಕೊಡಲ್ಲ. ಕೇವಲ ಅನಾಥರಾಗಿದ್ರೆ ಅದು ಒಂದ್ ಗಂಟೆ ರಾತ್ರಿ ಅಲ್ಲ, ಮೂರ್ ಗಂಟೆ ರಾತ್ರಿ ಅಲ್ಲ, ಎಷ್ಟೊತ್ತು ರಾತ್ರಿ ಬಂದ್ರು ಇಪ್ಪತ್ನಾಲ್ಕು ಗಂಟೆನೂ ಕೂಡ ಈ ಭಗವಂತನ ಸನ್ನಿಧಿ ಯಾವಾಗ್ಲೂ ತೆಗ್ದಿರತ್ತೆ ಅನಾಥರಿಗೋಸ್ಕರ. ಸೊ ದಯಮಾಡಿ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಇವ್ರ ವಾರಸ್ದಾರು ಅಥವಾ ಇವ್ರಿಗೆ ಇವ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದ್ರೂ ಕೂಡ ನಮ್ಮ ಹೆಲ್ಪ್ ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತಿಳಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಇಂಜೆ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ಓಕೆನಾ ತಾತ?
ಹ್ಞೂ
ಹಾ, ಇರ್ಬೇಕು ಖುಷಿಯಾಗಿಲ್ಲಿ ಇರೋ ಗಂಟ.
ಖುಷಿಯಾಗಿ ಖುಷಿಯಾಗಿ
ಯಾರು ಹಿಂದೆ ಇರೋದು?
ಶನಿದೇವರು.
ಮಹಾತ್ಮ.
ಮಹಾತ್ಮ. ಹೌದಾ? ಇದರ ಹಿಂದಗಡೆ ನೀನ್ ಹೇಳಿದೆಲ್ಲ ಕೇಳಿಸ್ಕೊಂಡವ್ರೆ, ಹೌದಾಯ್ತಾ?
ಹ್ಞೂ
ಹಾ, ಆಯ್ತು. ಏನ್ ಹೇಳ್ತೀರಿ ನೀವು? ಹಾ, ಬೇಜಾರಾಯ್ತಾ?
ಇಲ್ಲ, ಏನು ಬೇಜಾರಿಲ್ಲ.
ನಾನ್ ಬಂದಾಗ ಒಂಚೂರು ಖಾರವಾಗಿ ಮಾತಾಡಿದೆ ಅಂತ.
ಬೇಜಾರೇನಿಲ್ಲ ಬಿಡಿ,
ಇಲ್ಲ ಇಲ್ಲ ಇಲ್ಲ, ಏನು ಬೇಜಾರಿಲ್ಲ.
ಖಾರವಾಗಿ ಅಲ್ಲ, ಯಾಕಂದ್ರೆ ನೋಡಿ ಕರ್ಕೊಂಬಂದ್ಬಿಡ್ತಾರೆ.
ಇರೋದು ಬೇಜಾರು
ಅವಾಗ ಅವರು ಸಂಬಂಧಿಕರ ಅಲ್ವಾ ಅನ್ನೋದು ನಾವು ತಿಳ್ಕೊಬೇಕು.
ಅಲ್ಲಿ. ಹ್ಞೂ,
ತಿಳ್ಕೊಳ್ದಲೆ ನಾವು ಆಯ್ತು ಬಂದ್ರ ಅಣ್ಣ ಸೂಪರ್ ಅಣ್ಣ ಅಂತ ಅಲ್ಲ, ತಿಳ್ಕೊಂಡು ನಾವು ವ್ಯವಸ್ಥಿತವಾಗಿ ನೋಡ್ಕೊಬೇಕಲ್ಲ ಅಣ್ಣ. ನಾಳೆ ನೀವು ಕೇಳ್ತೀರಲ್ಲ ನಾವು ಒಂದು ಪೇಷಂಟ್ ಕರ್ಕೊಂಡ್ ಬಂದ್ಬಿಟ್ವಿ ಅಂತ, ಅದು ವ್ಯವಸ್ಥಿತವಾಗಿರ್ಬೇಕು. ಸುಮ್ಮನೆ ಮಾಡೋದೊಂದು ಹೇಳೋದೊಂದು ಆಗ್ಬಾರ್ದು. ನಮ್ಮ ಸಮಾಜ ಪ್ರೀತಿಸ್ತಾ ಇರೋದು ಯಾಕೆ ಹೇಳ್ರಿ? ನಾವು ಮಾಡೋ ಸೇವೆಯಿಂದ ಅಷ್ಟೇ, ಯೋಗೇಶ್ ಅಂತ ಅಲ್ಲ. ನಾವು ಮಾಡೋ ಕೆಲಸ, ನಾವು ಮಾಡೋ ರೀತಿ ಇರುತ್ತಲ್ಲ, ನಾವು ಮಾಡೋ ಕೆಲಸದ ರೀತಿ ಇರುತ್ತಲ್ಲ, ಅದನ್ನ ನೋಡಿ ಒಂದಷ್ಟು ಜನ ಪ್ರೀತಿಸ ಗೌರವ ಕೊಡ್ತಾರೆ ನಮ್ಗೆ. ಈಗ ನಾನು ರಾತ್ರಿ ಒಂದ್ ಗಂಟೆ ಆಯ್ತು, ಬೆಳಿಗ್ಗೆ ಬರೋಗಿ ಅಂತ ಕಳಿಸ್ಬೋದಾಗಿತ್ತು ನಿಮ್ಮನ್ನ, ಅಲ್ವಾ? ಅಲ್ವಾ ಸರ್? ಬೆಳಿಗ್ಗೆ ಬರೋಗಿ ಇಷ್ಟೊತ್ತಲ್ಲಿ ಅಡ್ಮಿಷನ್ ಇಲ್ಲ ಅಂತಾನೆ ಹೇಳ್ಬೋದಾಗಿತ್ತು. ಯಾಕೆ ಬಂದ ತಕ್ಷಣ ಗೇಟ್ ತೆಗೆದು ಬನ್ನಿ ಸರ್ ಒಳಗೆ ಅಂತ ಕರಿತೀವಿ? ಜನ ನಮ್ಮ ಮೇಲೆ ಇಟ್ಟಿರೋ ನಂಬಿಕೆನ ಅದನ್ನ ಡಬಲ್ ಆಗಿ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡೋದು ನಾವು, ಅರ್ಥ ಆಯ್ತಾ? ಸೊ ಇಂಥ ವ್ಯಕ್ತಿಗಳನ್ನ ಕರ್ಕೊಂಡ್ ಬಂದಾಗ ಖಂಡಿತ ಆಶ್ರಯ ಕೊಡ್ತೀವಿ. ಅವ್ರ ಅನಾಥರಾಗಿದ್ರೆ ಅರ್ಧ ಗಂಟೆಲ್ಲ ನೀವು ಐವತ್ತು ಜನ ಕರ್ಕೊಂಡ್ ಬಂದ್ರು ಆಶ್ರಯ ಕೊಡ್ತೀವಿ. ಸುಳ್ಳು ಹೇಳಿ ಸೇರಿಸಬಾರ್ದು. ಅದೊಂದೇ ಕಾರಣಕ್ಕೆ ನಾನು
ಇವಾಗೆಲ್ಲ ಹೇಳಿದೀವಿ ಸರ್, ಏನು ಇವರು ಇದು ಸಹಾಯ ಮಾಡ್ಕೊಂಡವ್ರ ಇವ್ರು ಬಂದಿದ್ದದು.
ನಾನು ಇರೋದು ಹೇಳ್ತೀನಿ,
ಆಯ್ತು ಅಣ್ಣ.
ಹ್ಞೂ
ನಾನು ಬಿಟ್ಟರೆ ನನಗೆ ಗತಿ ಇಲ್ಲ.
ಹ್ಮ್ ಆಯ್ತು, ಇಲ್ಲಿ ಇರೋ ಗಂಟ ಖುಷಿಯಾಗಿ ಇದ್ಬಿಡಿ.
ಹ್ಞೂ
ಹ್ಞೂ
ಸ್ನಾನ ಇರ್ತದೆ, ನೀರ್ ಇರ್ತದೆ, ಬಟ್ಟೆ ಇರ್ತದೆ, ಊಟ ಇರ್ತದೆ.
ಹ್ಞೂ
ಹ್ಞೂ.
ಅದಕ್ಕೆ ನೆಮ್ಮದಿಯಾಗಿ ಇರಬೇಕು. ಬೆಳಗ್ಗೆ ಗೆಟಪ್ ಎಲ್ಲ ಚೇಂಜ್ ಆಗುತ್ತೆ ನಿಮ್ದು, ಸರಿನಾ?
ಅದೊಂದು ಹ್ಞೂ.
ಹೀರೋ ತರ ಆಗ್ಬಿಡ್ತೀರಾ. ಸ್ನೇಹಿತರೆ, ಆದಷ್ಟು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.